ಚಿಕ್ಕಬಳ್ಳಾಪುರದ ನಗರದಲ್ಲಿ ಯುವ ಕಾಂಗ್ರೆಸ್ ವತಿಯಿಂದ ಜಿಲ್ಲಾಧ್ಯಕ್ಷ ಕುಬೇರ್ ಅಚ್ಚು ಹಾಗೂ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ನಾಗೇಶ್ ರೆಡ್ಡಿರವರ ನೇತೃತ್ವದಲ್ಲಿ ಸ್ಟಾಪ್ ವೋಟ್ ಚೊರಿ ಸ್ಟಿಕ್ಕರ್ ಅಭಿಯಾನ ನಡೆಯಿತು. ಕಾಂಗ್ರೆಸ್ ರಾಜ್ಯ ನಾಯಕರ ಆದೇಶದ ಮೇರೆಗೆ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು ನಗರದ ಬಸ್ ನಿಲ್ದಾಣ, ಸಾರ್ವಜನಿಕ ಸ್ಥಳಗಳಲ್ಲಿ ಸ್ಟಾಪ್ ವೋಟ್ ಚೋರಿ ಎಂಬ ಸ್ಟಿಕ್ಕರ್ ಅಂಟಿಸಿದ್ರು. ಮತಗಳ್ಳತನದ ಬಗ್ಗೆ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಇಂಚಿಂಚು ಬಯಲು ಮಾಡಿದ್ದಾರೆ. ಚುನಾವಣೆ ಆಯೋಗ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದೆ. ವೋಟ್ ಚೋರಿ ಇಂದಲೇ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರ ಹಿಡಿದಿದೆ ಎಂಬ ಸಂಶಯ ವ್ಯಕ್ತವಾಗಿದ್ದು, ಮತಗಳ್ಳತನ ಬಗ್ಗೆ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸಲು ಸ್ಟಿಕ್ಕರ್ ಅಭಿಯಾನ ಕೈಗೊಂಡಿದ್ದು, ಸಂವಿಧಾನ ಉಳಿಸಿ ಪ್ರಜಾಪ್ರಭುತ್ವ ರಕ್ಷಿಸಿ ಎಂಬ ಘೋಷಣೆಗಳೊಂದಿಗೆ ಜಾಗೃತಿ ಮೂಡಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮ ಇನ್ನಷ್ಟು ನಡೆಸಲಾಗುವುದು ಎಂದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ ಮಾಧ್ಯಮಗಳಿಗೆ ತಿಳಿಸಿದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಕ್ಷಿತ್ ರೆಡ್ಡಿ, ಜಿಲ್ಲಾ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಹರೀಫ್, ಪ್ರಧಾನ ಕಾರ್ಯದರ್ಶಿ ಶಾಹಿದ್, ಪಟ್ರೇನಹಳ್ಳಿ ಕೃಷ್ಣ, ಹರೀಶ್, ಶ್ರೀಧರ್, ಧರ್ಮತೇಜ್, ಸಂತೋಷ್, ಜೀವನ್, ಸ್ವರೂಪ್ ಇತರರು ಹಾಜರಿದ್ದರು.
ಅಧ್ಯಕ್ಷರು, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ. ಇವತ್ತಿನ ದಿನ ನಾವು ವೋಟ್ ಚೋರಿ, ಮತ ಕಳ್ಳತನ ಅಂತೇಳಿ ಸ್ಟಿಕ್ಕರ್ ಅಭಿಯಾನವನ್ನ ನಮ್ಮ ಯುವ ಕಾಂಗ್ರೆಸ್ ಅವರು, ಜಿಲ್ಲಾಧ್ಯಕ್ಷರು ಹಾಗೂ ನಾವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ನನ್ನ ಅಧ್ಯಕ್ಷದ ಇದರಲ್ಲಿ ನಾವು ಇವತ್ತು ಮಾಡಿದ್ವಿ. ಇದರ ಉದ್ದೇಶ ಈ ಸ್ಟಿಕ್ಕರ್ ಅಭಿಯಾನ ವೋಟ್ ಚೋರಿ ಅಂತ ಏನು ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಹುಲ್ ಗಾಂಧೀಜಿಯವರು ಆಗಸ್ಟ್ ಎಂಟನೇ ತಾರೀಕು ಇದರಲ್ಲಿ ಬೆಂಗಳೂರಲ್ಲಿ ನಮ್ಗೆ ಎಲ್ಲ ವಿವರವಾಗಿ ಹೇಳಿದ್ದಾರೆ. ಅದರ ಅರ್ಥ ಏನಪ್ಪಾ ಅಂತಂದ್ರೆ, ನಮ್ಮ ಈ ಕೇಂದ್ರ ಸರ್ಕಾರ ಏನಿದೆ, ಈ ಕೇಂದ್ರ ಸರ್ಕಾರ ಮೊನ್ನೆ ರಚ ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು ಅಡ್ಡ ಮತದಾನದಿಂದ, ಕಳ್ಳ ಮತದಾನದಿಂದ ಕಳ್ಳ ಮತದಾನದಿಂದ ಅಂತೇಳಿ ನಮ್ಗೆ ಅದನ್ನ ಸಾಬೀತಾಗಿದೆ. ನಮ್ಮ ರಾಹುಲ್ ಗಾಂಧೀಜಿಯವರು ಅದನ್ನ ವಿವರವಾಗಿ ನಮ್ಗೆ ತಿಳಿಸ್ಕೊಟ್ರು ಯಾವ ರೀತಿ ಆಗಿದೆ ಅಂತೇಳಿ. ಒಂದ್ ಕಡೆ ಬೆಂಗಳೂರಲ್ಲಿ ಎಂಬತ್ತು ಜನ ಒಂದೇ ಬೂತ್ ಅಲ್ಲಿ ಮತದಾನ ಆಗಕ್ ಸಾಧ್ಯನಾ? ಸಾಧ್ಯ ಇಲ್ಲ. ಅಂತವು ಸುಮಾರು ನಲವತ್ತು ಐವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಮತದಾನ ದಂಧೆ ನಡೆದಿದೆ. ಅದಕ್ಕಾಗಿ ನಾವು ಈ ಸ್ಟಿಕ್ಕರ್ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ರಾಜ್ಯಾಧ್ಯಕ್ಷರು ನಮ್ಗೆ ನೇರವಾಗಿ ಹೇಳಿದ್ದಾರೆ, ನಾವು ಈ ಸ್ಟಿಕ್ಕರ್ ಅನ್ನ ಅಭಿಯಾನವನ್ನ ತಾವು ಹಮ್ಮಿಕೊಳ್ಳೇಬೇಕು ಅಂತೇಳಿ ಜಿಲ್ಲಾಧ್ಯಕ್ಷರಿಗೆ ಹೇಳಿದ್ರು ಹಾಗೂ ನಮಗೂ ಹೇಳಿದ್ರು. ಹಾಗೂ ನಾವು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕುಬೇರ್ ಅಚ್ಚು ಅವರು ಹಾಗೂ ನಾವು ಎಲ್ಲರೂ ಕೂಡಿ ನಮ್ಮ ಯುವ ಕಾಂಗ್ರೆಸ್ ಘಟಕದ ಎಲ್ಲಾ ಎಲ್ಲಾ ಮುಖಂಡರು ಕೂಡ ಸೇರಿ ಸ್ಟಿಕ್ಕರ್ ಅಭಿಯಾನವನ್ನ ಮಾಡಿದ್ದೇವೆ. ನಿಜವಾಗ್ಲೂ ಕೂಡ ಈ ಕೇಂದ್ರ ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು ಈ ಕಳ್ಳ ಮತದಾನ ಮತದಾನದಿಂದ. ನಿಜವಾಗ್ಲೂ ಕೂಡ ಎಲ್ಲಾರು ಹೇಳ್ತಾರೆ ಮೋದಿ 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 ಅಂತ. ಈ ಕೇಂದ್ರ ಸರ್ಕಾರವನ್ನ ಕೇಂದ್ರ ಸರ್ಕಾರವು ಚುನಾವಣಾ ಆಯೋಗವನ್ನ ಕೈಗೊಂಬೆಯಾಗಿ ಬಳಸಿಕೊಂಡು ಕೇಂದ್ರ ಚುನಾವಣೆಯನ್ನ ನಡೆಸಿದೆ. ಹಾಗಾಗಿ ಈಗ ಗೆದ್ದಿರ್ತಕ್ಕಂಥವ್ರು ನಲವತ್ತೈವತ್ತು ಯಾರೇ ಸಂಸದರುಗಳಿದ್ದಾರೆ, ಇವರೆಲ್ಲ ಕೂಡ ದಂಧೆಯಲ್ಲಿ ಈ ಮತ ಕಳ್ಳತನದಿಂದ ಗೆದ್ದಿರ್ತಕ್ಕಂಥದ್ದು. ಹಾಗಾಗಿ ಇದರ ಮುಖಾಂತರ ನಾವು ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಅನ್ನುವ ಘೋಷವಾಕ್ಯವನ್ನ ನಮ್ಮ ಯುವ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಕೂಗುತ್ತಾ, ನಮ್ಮ ಶಾಸ ನಮ್ಮ ಆದೇಶದ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಹಾಗೂ ಶಾಸಕರ ಆದೇಶದ ಮೇರೆಗೆ, ಈ ನಾವು ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ನಾವೆಲ್ಲ ಸೇರಿ ಯುವ ಕಾಂಗ್ರೆಸ್ ಅವರು ನಾವು ಇವತ್ತು ಸ್ಟಿಕ್ಕರ್ ಅಭಿಯಾನ ಹಮ್ಮಿಕೊಂಡಿದ್ದೀವಿ.